ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಒಂದು ಕೆಮಿಕಲ್ ಇರಲಾರ್ದನ ಮನೆಯೊಳಗೆ ನ್ಯಾಚುರಲ್ಲಾಗಿ ಮಾಡಿದಂಥ ಒಂದು ಹೇರ್ ಕಲರ್ನ ನಿಮ್ಗೆ ತೋರಿಸ್ಕೊಡಕತ್ತೀನಿ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೊಂದು 4 ಬದಾಮ್ಗಳನ್ನು ತೊಗೊಂಡಿನಿ. ನಿಮ್ಗೆ ಇನ್ನೂ ಜಾಸ್ತಿ ಕಲರ್ ಬೇಕು ಅಂದ್ರೆ ಜಾಸ್ತಿ ತೊಗೊಳ್ರಿ. ಇದನ್ನು ಸ್ವಲ್ಪ ಸಣ್ಣಾಗಿ ಜಜ್ಕೊಂಡು ಬರ್ತೇನೆ ನಾನು. ಈ ರೀತಿಯಾಗಿ ಸಣ್ಣಾಗಿ ಪುಡಿ ಮಾಡಿಕೊಂಡು ಇಟ್ಕೊಳ್ರಿ. ನಿಮ್ಗೆ ಇದು ಪೌಡ್ರ್ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಬದಾಮ್ಗಳನ್ನು ಜಾಸ್ತಿ ಹಾಕ್ಕೊಳ್ರಿ. ಇದು ಮಾತ್ರ 100% ಹೋಮ್ ಮೇಡ್ ಮತ್ತು ಯಾವುದೇ ಕೆಮಿಕಲ್ಸ್ಗಳನ್ನು ನಾನು ಇದ್ರೊಳಗೆ ಕೂಡಿಸಿಲ್ಲ. ಈಗ ನೋಡಿರಿ, ಇದನ್ನೆಲ್ಲ ಸಣ್ಣಾಗಿ ಪುಡಿ ಮಾಡಿ ಇಟ್ಕೊಂಡಿನಿ. ಮನೆಯೊಳಗಿಂದ ಒಂದು ಒಳ್ಳೆ ಕ್ವಾಲಿಟಿ ಇರೋ ಒಂದು ಕಾಟನ್ ತೊಗೊಳ್ರಿ. ಇದನ್ನೊಂದು ಸ್ವಲ್ಪ ಅಗಲ ಮಾಡ್ಕೊಳ್ರಿ. ಅಗಲ ಮಾಡಿಕೊಂಡು ಎಲ್ಲ ಪುಡಿ ಮಾಡಿರುವಂಥ ಬಾದಾಮನ್ನು ಇದ್ರೊಳಗೆ ನಡುವೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಒಂದು ಬತ್ತಿ ಇರುತ್ತಲ್ಲ, ನೀವು ಬತ್ತಿ ಥರ ಇದನ್ನು ಸುತ್ಕೊಳ್ರಿ. ಒಳಗಡೆ ಬಾದಾಮ್ ಪುಡಿ ಹಾಕ್ಕೊಂಡು ಇದನ್ನು ಚಲೋ ತಂಗ ಸುತ್ಕೊಂಡು ಬತ್ತಿ ಹೊಸ್ದಂಗೆ ಈ ರೀತಿ ಹೊಸ್ಕೊಂಡ್ಬಿಡ್ರಿ. ಹೊಸ್ಕೊಂಡು ಇದನ್ನು ಈಗ ಒಂದು ನೀವು ದೀಪ ಹಚ್ತಿರಲ್ಲ ಪಣತಿ ಮಣ್ಣಿಂದು, ಆ ಪಣತಿ ತೊಗೊಳ್ರಿ. ಆ ಪಣತಿ ಒಳಗೆ ಇದನ್ನು ಇಟ್ಕೊಳ್ರಿ. ಇಟ್ಕೊಂಡು ಇದನ್ನು ಒಳಗಡೆ ಎಲ್ಲ ಚಲೋ ತಂಗ ಈ ರೀತಿ ಇಟ್ಕೊಂಡು ಮೇಲೆ ನೀವು ದೀಪಕ್ಕೆ ಎಣ್ಣೆ ಹಾಕ್ತಿರಲ್ಲ, ಯಾವ ಎಣ್ಣೆ ಹಾಕ್ತಿರಲ್ಲ ಅದ ಎಣ್ಣೆನ ಇದಕ್ಕೆ ಯೂಸ್ ಮಾಡ್ಕೊಳ್ರಿ. ಮಾಡಿಕೊಂಡು ನೋಡಿರಿ, ಇದು ಉಳಿದಿರೋಂಥ ಬಾದಾಮ್ ಪೌಡ್ರ್ ಇತ್ತಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಬಾದಾಮ್ ಒಳಗೆ ಒಂದು ಎಣ್ಣೆ ಇರ್ತೈತಲ್ಲ, ಅದು ಕೂಡ ಇದ್ರೊಳಗೆ ಬಿಟ್ಕೊತೈತಿ. ಈಗ ಎಣ್ಣೆನೆಲ್ಲ ಇದು ಬತ್ತಿ ಎಲ್ಲ ತೊಯ್ಯುವಂಗೆ ಎಣ್ಣೆನ ಹಾಕ್ಕೋಬೇಕು. ಚಲೋ ತಂಗ ಇದು ಬತ್ತಿ ಎಲ್ಲ ತೊಯ್ಬೇಕು ನೋಡಿರಿ. ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಆ ಕಡೆ ಒಂದು ಈ ಕಡೆ ಒಂದು ಗ್ಲಾಸನ್ನು ಇಟ್ಕೊಳ್ರಿ. ಗ್ಲಾಸ್ ಇಟ್ಕೊಂಡು ಈಗ ಇದಕ್ಕೆ ನಾನು ದೀಪ ಹಚ್ಕೊತೀನಿ ನೋಡಿರಿ. ದೀಪ ಸ್ವಲ್ಪ ಜೋರನ ಇರಬೇಕು, ಅಂದ್ರೆ ಇದು ಕಾಡಿಗೆ ಜಾಸ್ತಿ ಬಿಡ್ತೈತಿ. ಈ ರೀತಿಯಾಗಿ ಜೋರಾಗಿ ದೀಪ ಹಚ್ಕೊಳ್ರಿ. ನಾನಿಲ್ಲಿ ಒಂದು ಹಿತ್ತಾಳಿದೊಂದು ತಾಟ್ ಇಟ್ಕೊಂಡಿನಿ. ಹಿತ್ತಾಳಿದೇ ಇರ್ಬೇಕಂತ ಏನಿಲ್ಲ, ಸ್ವಲ್ಪ ಯಾವುದಾದ್ರೂ ಯೂಸ್ ಮಾಡ್ಲಾರ್ದಂಥ ಒಂದು ತಟ್ಟೆ ತೊಗೊಳ್ರಿ. ಅಂದರೆ ಇದು ನಿಮ್ಗೆ ಪದೇ ಪದೇ ಮಾಡ್ಕೊಳೋದಕ್ಕೆ ಬೇಕಾಗುತ್ತಲ್ಲ. ನಾನು ಪ್ರತಿ ಸಲ ಇದೇ ತಾಟೊಳಗೆ ಮಾಡ್ಕೊತೀನಿ, ಅದಕ್ಕೋಸ್ಕರ ಇದೇ ತಾಟನ್ನು ತೊಗೋತೀನಿ ನಾನು. ಈಗ ಎರಡು ಲೋಟ ಇಟ್ಟು ಅದ್ರ ಮೇಲೆ ಈ ತಟ್ಟೆನ ಡಬ್ಬ ಹಾಕ್ರಿ. ಡಬ್ಬ ಹಾಕಿ ಸ್ವಲ್ಪ ಕುಡಿ ಇದು ಜೋರಾಗಿ ಇರಬೇಕು, ಅಂದ್ರೆ ನಿಮ್ಗೆ ಇದು ಕಾಡಿಗೆ ಜಾಸ್ತಿ ಬಿಡ್ತೈತಿ ನೋಡಿರಿ. ನ್ಯಾಚುರಲ್ಲಾಗಿ ನಾನಿಲ್ಲಿ ಯಾವುದೋ ಕೆಮಿಕಲ್ಗಳನ್ನು ಉಪಯೋಗಿಸಿಲ್ಲ, ಕೇವಲ ಬಾದಾಮ್ ಪೌಡ್ರನ್ನ ಉಪಯೋಗಿಸ್ಕೊಂಡು ಈ ಒಂದು ನ್ಯಾಚುರಲ್ ಹೇರ್ ಡೈನ ನಿಮ್ಗೆ ಮಾಡಿ ತೋರ್ಸಕತ್ತೀನಿ. ಭಾಳನ ನ್ಯಾಚುರಲ್ಲು, ಯಾವುದು ನಮ್ಗೆ ತಲೆಗಾಗಲಿ ನಮ್ಗೆ ಸ್ಕಿನ್ನಿಗಾಗಲಿ ಏನೂ ಎಫೆಕ್ಟ್ ಆಗೋದಿಲ್ಲ ನೋಡಿರಿ. ಇಷ್ಟೊಂದು ಇದು ಕಾಡಿಗೆ ಬಿಟ್ಕೊಂಡೈತಿ. ಒಂದು ಪೇಪರ್ನ ತೊಗೊಂಡು ಇದನ್ನೆಲ್ಲ ಸೆಂಟ್ರೊಳಗೆ ಮಾಡ್ಕೊಳ್ರಿ. ಈ ರೀತಿ ನೀವು ಒಂದು ಕಲರ್ ಮಾಡ್ಕೊಂಡು ಇಟ್ಕೊಂಡ್ರಿ ಅಂತಂದೆ ಅಂದ್ರೆ ನಿಮ್ಗೆ ಸಡನ್ನಾಗಿ ಎಲ್ಲಾದರೂ ಹೋಗೋ ಮುಂದೆ ಅಥವಾ ಯಾವುದಾದ್ರೂ ನೀವು ನಿಮ್ಮ ಕಲರ್ ಆಗ್ಬರೋದಿಲ್ಲಪ್ಪ, ನನಗಿದು ಕಲರ್ ಆಗ್ಬರೋದಿಲ್ಲ ಅಂತಂದೇಳಂದ್ರೆ ನೀವು ಇದನ್ನು ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ರಿ ನೋಡಿರಿ. ಈ ರೀತಿಯಾಗಿ ನಾವು ಡೆಲಿವರಿ ಆದಾಗ ಬಾಣಂತನದೊಳಗೆ ಈ ರೀತಿ ಕಾಡಿಗೆ ಮಾಡಿ ನಮ್ಗೆ ಕಣ್ಣಿಗೆ ಹಚ್ಕೊಳೋದು ಕೊಡ್ತಿದ್ರು. ಆದ್ರೆ ಅದಕ್ಕೆ ನಾವು ತುಪ್ಪ ಸೇರಿಸ್ತಿದ್ವಿ, ಆಕಳ ತುಪ್ಪ ಸೇರಿಸಿ ಕೊಡ್ತಿದ್ರು. ಈಗ ನಾನಲ್ಲಿ ಒಂಚೂರು ಬಾದಾಮಿ ಎಣ್ಣೆನ ಹಾಕ್ಕೊಂಡಿನಿ. ಬಾದಾಮಿ ಎಣ್ಣೆ ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಪ್ಯೂವರ್ ಕೊಬ್ಬರಿ ಎಣ್ಣೆ ಇದ್ರೆ ಅದನ್ನು ಸೇರಿಸ್ಕೊಳ್ರಿ. ಜಾಸ್ತಿ ಬೇಡ, ಒಂದು 2ರಿಂದ 3 ಡ್ರಾಪ್ ಸೇರಿಸ್ಕೊಂಡ್ರೆ ಸಾಕು ನೋಡಿರಿ. ಇದೆಲ್ಲ ಕೂಡಿಸ್ಕೊಂಡು ನೀವು ಯಾವುದಾದ್ರೂ ಒಂದು ಡಬ್ಬಿ ಒಳಗೆ ಇದನ್ನು ತೆಗೆದಿಟ್ಕೊಳ್ರಿ. ಇಲ್ಲಾಂದ್ರೆ ಇದು ವ್ಯಾಸ್ಲಿನ್ ಡಬ್ಬಿ ಅಥವಾ ಸಣ್ಣದು ವಿಕ್ಸ್ ಡಬ್ಬಿ ಇರುತ್ತಲ್ಲ, ಅದ್ರೊಳಗೆ ನೀವು ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಮಾಡಿ ಇಟ್ಕೊಳ್ರಿ. ಈಗ ನೋಡಿರಿ, ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಈಗ ಒಂದು ಬ್ರಷ್ ತೊಗೊಂಡೇನಿ. ಬ್ರಷ್ ತೊಗೊಂಡು ಈ ಬ್ರಷ್ ಸಹಾಯದಿಂದ ನಿಮ್ಗೆ ತಲೆಗೆ ಹಚ್ಕೊಂಡು ತೋರಿಸ್ತೇನೆ ನೋಡಿರಿ. ತಲೆಗೆ ಒಳಗೆ ಎಷ್ಟು ಬಿಳೆ ಕೂದಲಾಗಲಿ ಕಪ್ಪಂದ್ರೆ ಕಪ್ಪಾಗ್ತಾವೆ ನೋಡಿರಿ. ಈ ರೀತಿಯಾಗಿ ನೀವು ತಲೆಗೆ ಹಚ್ಕೊಂಡ್ರಿ ಅಂದ್ರೆ ನೋಡಿರಿ, ಈ ಕಡೆ ಎಲ್ಲ ಕೆಂಪು ಕೂದಲ, ಒಂದು ಸೈಡ್ ಕಪ್ಪ ಒಂದು ಸೈಡ್ ಬಿಳಿದು ಮಾಡಿ ನಿಮ್ಗೆ ತೋರಿಸ್ತೇನೆ ನೋಡಿರಿ ಕರೆಕ್ಟಾಗಿ ಹೆಂಗಾಗುತ್ತೆ ಅಂತೇಳಿ ಹಚ್ಕೊಂಡ್ರೆ. ನೋಡಿರಿ, ಈ ರೀತಿ ನೀವು ಹಚ್ಕೊಂಡ್ರಿ ಅಂದ್ರೆ ಡಾರ್ಕ್ ಆಗುತ್ತೆ. ಮತ್ತು ನೀವು ಇದನ್ನು ವಾಶ್ ಮಾಡ್ಕೊಳೋ ಅವಶ್ಯಕತೆಯೂ ಇಲ್ಲ, ಇದ್ರೊಳಗೆ ಎಣ್ಣೆನೇ ಇರ್ತೈತಲ್ರಿ. ನೀವು ಇಷ್ಟು ಹಚ್ಕೊಂಡು ಆರಾಮಾಗಿ ಹೊರಗಡೆ ಹೋಗ್ಬೋದು. ನೀವು ಇದನ್ನ ಹಚ್ಕೊಂಡು ವಾಶ್ ಮಾಡ್ಕೋಬೇಕಂತೇನು ಅವಶ್ಯಕತೆ ಇಲ್ಲ. ಆಮೇಲೆ ಅರ್ಜೆಂಟಾಗಿ ನೀವು ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೀರಿ, ಮುಂದೆ ಮಾತ್ರ ನಿಮಗೆ ಕೂದಲೆಲ್ಲ ಬೆಳ್ಳಗಾಗಿರ್ತವೆ. ಆ ಟೈಮ್ ಒಳಗೆ ಕೂಡ ನೀವು ಈ ರೀತಿ ಕಲರ್ನ ಹಚ್ಕೊಂಡು ಹೋಗ್ಬೋದು. ನೀವು ಬೇಕು ಅಂದ್ರೆ ವಾಶ್ ಮಾಡ್ಕೋಬೋದು, ವಾಶ್ ಮಾಡಿಕೊಂಡು ಮತ್ತೆ ಇದನ್ನು ಯೂಸ್ ಮಾಡ್ಕೋಬೋದು. ಈ ರೀತಿ ನೋಡಿರಿ, ನಾನು ಒಂದು ಸೈಡ್ ಮಾತ್ರ ನಿಮ್ಗೆ ಹಚ್ಚಿ ತೋರ್ಸಕತ್ತೀನಿ, ಎರಡು ಸೈಡು ಹಚ್ಕೊಂಡಿಲ್ಲ. ಎಷ್ಟು ಕಪ್ಪಾಗುತ್ತಪ್ಪ ಅಂತಂದೆ ಅಂದ್ರೆ ನೀವು ಕಲರ್ ಹಚ್ಚಿರಿ ಅಂತ ಒಟ್ಟ ಗುರ್ತಾಗೋದಿಲ್ಲ. ಆಮೇಲೆ ಹೇರ್ ಡೈ ಹಚ್ಚೋದ್ರಿಂದ ಭಾಳ ಮಂದಿಗೆ ಸ್ಕಿನ್ ಪ್ರಾಬ್ಲಮ್ ಕೂಡ ಆಗಕತ್ತೈತಿ ಇತ್ತೀಚೆಗೆ, ಭಾಳ ಮಂದಿಗೆ ಆಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಈ ಒಂದು ನ್ಯಾಚುರಲ್ ಹೇರ್ ಡೈ ಯೂಸ್ ಮಾಡಿಕೊಂಡು ನೀವು ಕೂದಲನ್ನು ಕಪ್ಪು ಮಾಡ್ಕೋಬೋದು. ಈಗ ನಾನೆಲ್ಲ ಒಂದು ಬಟ್ಲದೊಳಗೆ, ನಾನು ಯಾವಾಗಲೂ ಈ ಬಟ್ಟಲದೊಳಗೆ ತೆಗೆದಿಟ್ಕೊಂಡಿರ್ತೀನಿ ಈ ರೀತಿ ಕಾಡಿಗೆಯನ್ನು ಮಾಡಿ. ನಾನು ಅದ್ರೊಳಗನ ಯಾವಾಗಾದರೂ ಅರ್ಜೆಂಟ್ ಇತ್ತಪ್ಪ ಅಂದ್ರೆ ಒಂದು ಬ್ರಷ್ ಸಹಾಯದಿಂದ ತಲೆ ಕೂದಲಿಗೆ ಹಚ್ಕೊಂಡು ಹೋಗ್ಬಿಡ್ತೀನಿ. ಇದೇನು ವಾಶ್ ಮಾಡ್ಕೊಳ್ಳೋ ಅವಶ್ಯಕತೆ ಕೂಡ ಇರೋದಿಲ್ಲ. ನೀವು ಕೂಡ ಖಂಡಿತವಾಗ್ಲೂ ಈ ಥರನ ಮಾಡಿಕೊಂಡು ಇಟ್ಕೊಂಡ್ರಿ ಅಂತಂದೆ ಅಂದ್ರೆ ನಿಮಗೆ ಎಮರ್ಜೆನ್ಸಿಗೆ ಎಲ್ಲಾದರೂ ಹೋಗುವಾಗ ಬರುವಾಗ ಇದನ್ನು ಯೂಸ್ ಮಾಡಿಕೊಂಡ್ರೆ ತಲೆ ಕೂದಲು ಎಷ್ಟು ಕಪ್ಪಾಕೈತಪ್ಪ ಅಂದ್ರೆ ಅಷ್ಟು ಕಪ್ಪಾಕೈತಿ. ನಿಮಗೆ ಕೆಮಿಕಲ್ಸ್ನು ಕೂಡ ಮಿಕ್ಸ್ ಆಗಿಲ್ಲ ಮತ್ತು ಯಾವುದೇ ರೀತಿಯಿಂದ ಕೂದಲಿಗೂ ಕೂಡ ಇದು ಹಾನಿಯನ್ನು ಮಾಡೋದಿಲ್ಲ. ಖಂಡಿತವಾಗ್ಲೂ ನೀವು ಈ ರೀತಿಯಾದಂಥ ಒಂದು ಹೇರ್ ಡೈಯನ್ನು 100% ಹೋಮ್ ಮೇಡ್ ಮತ್ತು ನ್ಯಾಚುರಲ್ ಇರುವಂಥ ಈ ಹೇರ್ ಡೈಯನ್ನು ಟ್ರೈ ಮಾಡಿರಿ. ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಡಿರಿ ಮತ್ತು ನಿಮ್ಗೇನು ಅನ್ನಿಸ್ತು ಅಂತಂದೇಳಿ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.